Hi madam.
ಯಾರ್ರೀ ನೀವು?
ಮೇಡಮ್, ನಾನೊಂದು ಪ್ರೈವೇಟ್ ಕಂಪನಿಯಿಂದ ಬರ್ತಾ ಇದ್ದೀನಿ ಮೇಡಮ್. ಆ ಕಂಪನಿ ಪ್ರಮೋಷನ್ಗೋಸ್ಕರ ನಿಮ್ಗೊಂದು ಕಾಂಪಿಟೇಷನ್ ಇಡ್ತೀವಿ.
ಹ್ಮ್ ಹ್ಮ್.
ಅದ್ರಲ್ಲಿ ಮಾತ್ರ ನೀವು ಗೆದ್ಬಿಟ್ಟೆ ಅಂತ ಇಟ್ಕೊಳ್ಳಿ ಮೇಡಮ್, ನಿಮ್ಗೆ ಒಂದು ಸೂಪರ್ ಪ್ರೈಸ್ ಸಿಗುತ್ತೆ ಮೇಡಮ್.
ಹೌದಾ, ಏನ್ ಕಾಂಪಿಟಿಷನ್ ರೀ ಅದು?
ಮೇಡಮ್, ನಾನು ನಿಮಗೊಂದು ಬಲೂನ್ ಕೊಡ್ತೀನಿ ಮೇಡಮ್.
ಹ್ಮ್.
ಅದನ್ನು ನೀವು ಊದೋವಾಗ ಅದು ಎಷ್ಟು ದೊಡ್ಡದಾಗುತ್ತೋ ಅದ್ರ ಪ್ರಕಾರ ನಾನು ನಿಮ್ಗೆ ಪ್ರೈಸ್ ಕೊಡ್ತೀನಿ ಮೇಡಮ್.
ಆಯ್ತು ರೀ, ಗಿಫ್ಟ್ ಇದ್ಯಲ್ಲ, ಕೊಡಿ ನಾನ್ ಊದ್ತೀನಿ.
ಹ್ಞೂ ಸರಿ.
ಬೇಗ ತೆಗೀರಿ.
ಹ್ಞೂ ತಗೊಳ್ಳಿ.
ಚಿಕ್ಕ ವಯಸ್ಸಲ್ಲಿ ಊದಿದ್ದು. ಹ್ಮ್.
ಇನ್ನೂ ಊದಿ ಮೇಡಮ್, ಇನ್ನೂ ಊದಿ ಮೇಡಮ್. ಹ್ಞೂ ಹಂಗೆ ಮೇಡಮ್, ಇನ್ನೂ ಚೆನ್ನಾಗಿ ಊದಿ ಮೇಡಮ್. ಚೆನ್ನಾಗಿ ಚೆನ್ನಾಗಿ ಊದಿ ಮೇಡಮ್, ಚೆನ್ನಾಗಿ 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 ದೊಡ್ಡದಾಗಿ ಊದಿ ಮೇಡಮ್. ಹಾಂ, ಚೆನ್ನಾಗಿ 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 ದೊಡ್ಡದಾಗಿ ದೊಡ್ಡದಾಗಿ ದೊಡ್ಡದಾಗಿ.
ಸಾಕು ರೀ, ಇನ್ನೂ ಊದಿದ್ರೆ ಬಲೂನ್ ಒಡ್ದೋಗತ್ತೆ.
ಹಾಂ ಮೇಡಮ್, ಇನ್ನೂ ಚೆನ್ನಾಗಿ ಊದಿ ಮೇಡಮ್.
ಬ್ಯಾಡ ರೀ.
ನಾನು ಹೇಳೋದನ್ನ ಕೇಳಿ ಮೇಡಮ್.
ಆಯ್ತಿರಿ. ಹಾಂ, ಇಷ್ಟು ಊದಿದ್ದೆ ಸಾಕು ರೀ. ಇನ್ನೂ ಊದಿದ್ರೆ ಬಲೂನ್ ಖಂಡಿತ ಒಡ್ದೋಗತ್ತೆ ರೀ. ನನ್ನಿಂದ ಊದಕ್ಕಾಗ್ತಾ ಇಲ್ಲ ರೀ. ಹ್ಮ್.
ಸರಿ ಹಂಗಾ? ಸರಿ ಬಿಡಿ, it's okay. ಏನು ಮೇಡಮ್, ನೀವು ಚೆನ್ನಾಗಿ ದೊಡ್ಡದಾಗಿ ಊದ್ತೀರಾ ಅಂತ ನೋಡಿದ್ರೆ ಇಷ್ಟು ಚಿಕ್ಕದಾಗಿ ಊದಿದ್ದೀರಾ. ಇದಕ್ಕೆ ನಾವು ನಿಮಗೆ ಕೊಡೋ ಗಿಫ್ಟ್ ಏನಂದರೆ ಚಾಕ್ಲೇಟ್
ಚಾಕ್ಲೇಟೇನಾ? ನೀವ್ ನನಗೆ ದೊಡ್ಡ ಗಿಫ್ಟ್ ಏನಾದ್ರೂ ಕೊಡ್ತೀರಿ ಅನ್ಕೊಂಡಿದ್ದೆ. ಹ್ಮ್.
ಕೊಡ್ತೀನಿ ಮೇಡಮ್, ಅವಸರ ಪಡಬೇಡಿ.
ಹ್ಮ್.
ನಾನು ಗಿಫ್ಟ್ ತೊಗೊಂಡು ಬರೋ ತನಕ ನೀವು ಈ ಚಾಕ್ಲೇಟ್ನ ತಿಂತಾ ಇರ್ರಿ, ಸರಿನಾ?
ಆ, ಓಕೆ ರೀ.
ತಗೊಳ್ಳಿ ಮೇಡಮ್, ತಿನ್ನಿ.
ಹೈ, ಈ ಚಾಕ್ಲೇಟ್ ನನಗ್ ತುಂಬಾ ಇಷ್ಟ ಗೊತ್ತಾ?
ಹಂಗ ತಿನ್ನೋಡಿ.
ಹ್ಮ್. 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 ತುಂಬಾ ಟೇಸ್ಟಾಗಿದೆ ರೀ.
ಹ್ಞೂ ಹ್ಞೂ ತಿನ್ನಿ ತಿನ್ನಿ.
ಹ್ಮ್. ಏನ್ರಿ ಸಡನ್ನಾಗ್ ತಲೆ ತಿರುಗ್ತಾ ಇದೆ?
ಹಂಗ ಏನೂ ಆಗಲ್ಲ ಮೇಡಮ್, ನೀವೇನು ಭಯ ಪಡಬೇಡಿ. ಮೇಡಮ್, ಪಾರ್ಟಿಗೆ ತಲೆ ಸುತ್ತ ಬಂದ್ಬಿಡ್ತು ಮೇಡಮ್. ನೀನು ಗಿಫ್ಟ್ ಗಿಫ್ಟ್ ಅಂತ ಬಾಯ್ ಬಿಟ್ಟಲ್ಲ, ಅದಕ್ಕೆ ನಿನ್ನ ಜ್ಯುವೆಲ್ ಬಾಕ್ಸ್ನ ತಗೊಂಡ್ಬಿಟ್ಟೆ. ಬರ್ಲಾ? ಬಾಯ್ ಬಾಯ್.
ಅಯ್ಯಯ್ಯೋ, ನನಗೇನಾಯ್ತು? ಬಂದೋನ್ ಚಾಕ್ಲೇಟ್ ಕೊಟ್ಬಿಟ್ಟು ಏನೋ ಎತ್ಕೊಂಡೋಗ್ಬಿಟ್ಟ ಅಂತ ಕಾಣತ್ತೆ.